Hi hello, Mandya style cooking with information ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಯಾವಾಗಲೂ ಖುಷಿಯಾಗಿರಿ. ನಾವು ಮಾಡ್ತಿರೋ ವೀಡಿಯೋಸ್, ರೆಸಿಪೀಸ್ ಜೊತೆಗೆ ಶಾರ್ಟ್ಸ್ ಎಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ಕಮೆಂಟ್ ಕೂಡ ಮಾಡಿ. ನಿಮ್ಮ ಒಂದು ಕಮೆಂಟ್ ಮತ್ತು ಒಂದು ಲೈಕ್ ನಮಗೆ ಪ್ರೋತ್ಸಾಹ ಮತ್ತು ಉತ್ಸಾಹ ಎರಡೂ ನೀಡುತ್ತೆ. ಹಳ್ಳಿಯವರಿಗೂ ನೀವು ಪ್ರೋತ್ಸಾಹಿಸಿ. ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂಥ ವಿಡಿಯೋ ಬೇವಿನ ಸೊಪ್ಪು ಮತ್ತು ಬೀಟ್ರೋಟಿಂದ ಹೇಗೆ ನಾವು ನ್ಯಾಚುರಲಾಗಿ ಕಲರ್ಸನ್ನು ಅಂದರೆ ಪುಡಿಗಳನ್ನ ಮಾಡಿ ಇಟ್ಕೊಬೋದು ಈಸಿಯಾಗಿ, ಜೊತೆಗೆ ಯಾವುದೇ ರೀತಿಯ ಹಣ ಖರ್ಚು ಮಾಡ್ದೇ. ಬೀಟ್ರೋಟ್ ಮನೆಯಲ್ಲಿ ಯಾವಾಗಲೂ ಅಂದರೆ ಯಾವಾಗ ಬೇಕು ಅವಾಗ ತಂದಿಟ್ಟಿರ್ತೀವಿ. ಜೊತೆಗೆ ಬೇವಿನ ಸೊಪ್ಪಂತೂ 1 ರೂಪಾಯಿನೂ ಖರ್ಚು ಮಾಡೋ ಅಗತ್ಯ ಇರಲ್ಲ. ಎಲ್ಲಿ ಬೇವಿನ ಗಿಡ ಇರುತ್ತೆ ಅಲ್ಲಿಂದ ಕಿತ್ಕೊಂಡು ಬಂದರೆ ಸಾಕು. ಅದನ್ನು ಜಸ್ಟ್ ಡ್ರೈ ಮಾಡೋದು, ಜೊತೆಗೆ ಹೇಗೆ ಪುಡಿ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಬೇವಿನ ಸೊಪ್ಪಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅನ್ನೋ ಒಂದು ಗುಣ ಇದೆ. ನಮ್ಮ ಸ್ಕಿನ್ನಲ್ಲಿ ಆಗುವಂತಹ ಮೊಡವೆಗಳನ್ನು ಅದು ಬೇರಿನಿಂದನೇ ತೆಗೆಯುತ್ತೆ ಅಂತ ಹೇಳಿದ್ರೆ ಸುಳ್ಳಾಗಲ್ಲ. ಅದೇನಿಲ್ಲ, ಜಸ್ಟು ಗ್ಲಿಸರಿನ್ ಅಥವಾ ಗ್ಲಿಸರಿನ್ ಬೇಡ, ರೋಸ್ ವಾಟರಲ್ಲಿ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ಫೇಸ್ ಪ್ಯಾಕ್ ಥರ ಒಂದು ಫುಲ್ ಡ್ರೈ ಆಗೋ ತನಕ ಬಿಟ್ಟು ನೀವು ವಾಶ್ ಮಾಡಿದ್ರೆ ಸಾಕು, ನಿಮ್ಮ ಸ್ಕಿನ್ ಖಂಡಿತ ಗ್ಲೋ ಆಗುತ್ತೆ. ಜೊತೆಗೆ free of cost, ಯಾವುದೇ ಹಣವನ್ನು ನೀವು ಖರ್ಚು ಮಾಡೋ ಅಗತ್ಯ ಇರಲ್ಲ. ಇನ್ನೊಂದೀಗ ಲೇಟೆಸ್ಟ್ ಬೀಟ್ರೂಟ್ ಪೌಡರ್ನ ಕೂಡ ಎಲ್ಲ ಅಂದರೆ ಈಸಿಯಾಗಿ ಪರ್ಚೇಸ್ ಮಾಡಿ ಹಾಕ್ಕೋಬೋದು ಅಂತ ಅಂದರೆ ವೈರಲ್ ಆಗ್ತಾ ಇದೆ. ಅದನ್ನು ನೀವು ಈಸಿಯಾಗಿ ಮನೇಲಿ ಜಸ್ಟ್ ಅದನ್ನು ತುರಿಬೇಕಷ್ಟೇ, ಒಣಗಿಸ್ಬೇಕು. ಒಂದು ಡೇಯಲ್ಲಿ ಅದು ಡ್ರೈ ಆಗಿಬಿಡುತ್ತೆ. ಅದು ನಿಮ್ಮ ಸ್ಕಿನ್ನ ಪಿಂಕಿಶ್ ಆಗಿ, ಇವಾಗೆಲ್ಲಾದರೂ ನಮಗೆ ಪಿಂಕಿಶ್ ಗ್ಲೋ ಬೇಕು ಅಂದರೆ ಆ್ಯಕ್ನಿ ಕ್ಲಿಯರ್ ಮಾಡಲಿಕ್ಕೆ ಬೇವಿನ ಸೊಪ್ಪನ್ನು ಬಳಸ್ಬೋದು. ಆದರೆ ಪಿಂಕಿಶ್ ಗ್ಲೋ ಬೇಕು ಅಂತ ಹೇಳಿದ್ರೆ ಈ ಬೀಟ್ರೂಟನ್ನು ಜಸ್ಟ್ ಇದನ್ನು ಅಷ್ಟೇ ಗ್ಲಿಸರಿನ್ ಅಥವಾ ಏನೂ ಸಿಕ್ಕಲಿಲ್ಲ, ರೋಸ್ ವಾಟರು ಇಲ್ಲ, ಗ್ಲಿಸರಿನೂ ಇಲ್ಲ ಅಂದರೆ ನೀರಲ್ಲೇ ಕಲಸಿ ಹಾಕಿ, ಚೆನ್ನಾಗಿರೋ ನೀರಲ್ಲಿ ನಿಮ್ಮ ಸ್ಕಿನ್ನನ್ನು ಮ್ಯಾಜಿಕ್ ಮಾಡುತ್ತೆ. ವಾರಕ್ಕೆ ಒಂದು ಸಲ ಅಥವಾ 2 ಸಲ ಬಳಸಿ ನೋಡಿ, ನಿಮಗೆ ಖಂಡಿತ ಯೂಸ್ ಆಗುತ್ತೆ. ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳಿಗೆ. ಈ ವಿಡಿಯೋಯಿಂದ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂತ ಹೇಳಿದ್ರೆ ನಮಗೊಂದು ಲೈಕ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ನಮಗೂ ಒಂದು ಪ್ರೋತ್ಸಾಹನ ನೀಡಿ. ಯಾವಾಗಲೂ ಹೇಳೋದು, ಮತ್ತೆ ಮತ್ತೆ ಹೇಳೋದು, ಯಾವಾಗಲೂ ಖುಷಿಯಾಗಿರಿ, ಆದಷ್ಟು ಹುಷಾರಾಗಿರಿ. ಧನ್ಯವಾದಗಳು.